ನಮಸ್ಕಾರ ವೀಕ್ಷಕರೇ, ಹಿಂದೂಗಳ ಶತಮಾನದ ಕನಸು ನನಸಾಗೋ ಕ್ಷಣ ಹತ್ತಿರಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ತಿಂಗಳಲ್ಲೇ ಭವ್ಯ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಈಗಾಗಲೇ ಪ್ರಧಾನಿ ಮೋದಿ ಅಯೋಧ್ಯೆಯಲ್ಲಿ ಹಲವು ಯೋಜನೆಗಳ ಉದ್ಘಾಟನೆಯನ್ನ ಮಾಡಿದ್ದಾರೆ. ಇತಿಹಾಸದ ಪುಟಗಳಲ್ಲಿ ದಾಖಲಾಗೋ ಈ ಮಹೋನ್ನತ ಕ್ಷಣವನ್ನ ಇಡೀ ಹಿಂದೂ ಸಮುದಾಯ ಹಬ್ಬದಂತೆ ಆಚರಿಸೋಕೆ ತಯಾರಾಗಿ ನಿಂತಿದೆ. ಆದ್ರೆ ಅದಕ್ಕೂ ಸಂತಸದ ವಿಚಾರ ಅಂದ್ರೆ ಭವ್ಯ ರಾಮ ಮಂದಿರಕ್ಕೆ ಮುಸಲ್ಮಾನ ಸಮುದಾಯದಿಂದಲೂ ಅಪಾರ ಪ್ರಮಾಣದ ಕೊಡುಗೆಗಳು ಹರಿದು ಬರ್ತಾ ಇವೆ. ಎಲ್ರಿಗೂ ಗೊತ್ತಿರೋ ಹಾಗೆ ಭಾರತದ ಮಣ್ಣಿಗೆ ಅದರದ್ದೇ ಆದ ಒಂದು ಶಕ್ತಿ ಇದೆ. ಅದ್ಯಾರೇ ಬರಲಿ, ಏನೇ ಮಾಡಲಿ, ಭಾರತದ ಮಣ್ಣಿನ ಸಂಸ್ಕೃತಿ ಎಂದೆಂದಿಗೂ ಬದಲಾಗಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಹಾಗಿದ್ರೆ ಭವ್ಯ ರಾಮ ಮಂದಿರಕ್ಕೆ ಮುಸ್ಲಿಂ ಸಮುದಾಯಗಳ ಕೊಡುಗೆ ಏನು? ರಾಮ ಮಂದಿರದ ಪ್ರಾಂಗಣದಲ್ಲೂ ಶಾಶ್ವತವಾಗಿ ಉಳಿಯುವಂತಹ ಮುಸ್ಲಿಂ ಸಮುದಾಯದ ಆ ಮಹಾನ್ ಕಾರ್ಯಗಳೇನು? ಇದು ಪ್ರತಿ ಭಾರತೀಯರಿಗೂ ಸೇರಿದ್ದು ಅನ್ನೋದಕ್ಕೆ ಉದಾಹರಣೆಗಳೇನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತ ವಿವಿಧತೆಯಲ್ಲಿ ಏಕತೆ ಇರೋ ದೇಶ ಅನ್ನೋ ಒಂದು ಮಾತಿದೆ. ಈಗ ಈ ಮಾತು ರಾಮ ಮಂದಿರ ವಿಚಾರದಲ್ಲಿ ಸಾಬೀತಾಗ್ತಾ ಇದೆ. ಭವ್ಯ ರಾಮ ಮಂದಿರಕ್ಕಾಗಿ ಮುಸ್ಲಿಂ ಸಮುದಾಯದಿಂದಲೂ ಕೊಡುಗೆಗಳು ಹರಿದು ಬರ್ತಾ ಇವೆ. ಈ ಪೈಕಿ ಮೊದಲಿಗೆ ಹೇಳೋದಾದ್ರೆ, ರಾಮ ಮಂದಿರದ ಪ್ರಾಂಗಣದಲ್ಲಿ ಸ್ಥಾಪಿತವಾಗಲಿರೋ ಶ್ರೀರಾಮನ ಬೃಹತ್ ಮೂರ್ತಿಯನ್ನ ಮುಸ್ಲಿಂ ಕುಟುಂಬ ಸಿದ್ಧಪಡಿಸಿದೆ. ಪಶ್ಚಿಮ ಬಂಗಾಳದ ಇಪ್ಪತ್ನಾಲ್ಕು ಪರಗಣ ಮೂಲದ ಮೊಹಮ್ಮದ್ ಜಮಾಲುದ್ದೀನ್ ಹಾಗೂ ಅವರ ಪುತ್ರ ಬಿಟ್ಟು ಎನ್ನುವವರು ಈ ಸುಂದರ ಮೂರ್ತಿಯನ್ನ ಸಿದ್ಧಪಡಿಸಿದ್ದಾರೆ. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿರೋ ಜಮಾಲುದ್ದೀನ್, ಧಾರ್ಮಿಕತೆ ಎನ್ನುವುದು ಒಬ್ಬರ ಖಾಸಗಿ ವಿಚಾರ. ಭಾರತದಲ್ಲಿ ಇಂದು ಹಲವು ಧರ್ಮಗಳ ಜನ ಜೀವಿಸ್ತಾ ಇದ್ದಾರೆ. ಒಬ್ಬ ಕಲಾಕಾರನಾಗಿ ನನಗೆ ಶ್ರೀರಾಮನ ಮೂರ್ತಿ ಮಾಡಿದ್ದಕ್ಕೆ ಬಹಳ ಖುಷಿ ಹಾಗೂ ಹೆಮ್ಮೆ ಆಗ್ತಾ ಇದೆ. ಇದರಿಂದ ಎಲ್ಲಾ ಸಮುದಾಯಗಳ ನಡುವೆ ಸೌಹಾರ್ದತೆ ಸಾರೋ ಸಂದೇಶ ಕೊಟ್ಟಂತೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅಲ್ಲದೆ ಮೂಲತಃ ವಿಗ್ರಹ ತಯಾರಕರಾಗಿರೋ ಜಮಾಲ್ ಕುಟುಂಬ ಪ್ರತಿ ವರ್ಷವೂ ಕೂಡ ದುರ್ಗಾ ಮಾತೆ ಹಾಗೂ ಗಣಪತಿಯ ವಿಗ್ರಹ ಸೇರಿ ಹಲವು ಹಿಂದೂ ದೇವರಗಳ ವಿಗ್ರಹವನ್ನ ತಯಾರಿಸ್ತಾರೆ. ಜಮಾಲ್ ಹಾಗೂ ಅವರ ಪುತ್ರ ಬಿಟ್ಟು ಜೊತೆ ಸುಮಾರು ಮೂವತ್ತೈದು ಕೆಲಸಗಾರರು ಈ ವಿಗ್ರಹ ತಯಾರಿಕೆಯಲ್ಲಿ ತೊಡಗಿದ್ರಂತೆ. ಒಂದೂವರೆ ತಿಂಗಳಲ್ಲಿ ಈ ವಿಗ್ರಹವನ್ನ ಕೆತ್ತಲಾಗಿದ್ದು, ಇದನ್ನ ಉತ್ತರ ಪ್ರದೇಶಕ್ಕೆ ಸಾಗಿಸೋದಕ್ಕೆ ಒಂದೂವರೆ ತಿಂಗಳು ಬೇಕು ಅಂತ ಅವರು ತಿಳಿಸಿದ್ರು. ಇದು ರಾಮ ಮಂದಿರದ ಪ್ರಾಂಗಣದ ಕಥೆಯಾದ್ರೆ, ಭವ್ಯ ಶ್ರೀರಾಮ ಮಂದಿರದ ಗರ್ಭಗುಡಿಗೂ ಕೂಡ ಮುಸ್ಲಿಂ ಸಮುದಾಯದ ಲಿಂಕ್ ಇದೆ ಅನ್ನೋದು ಕೂಡ ಅಚ್ಚರಿ ವಿಚಾರ. ಹೌದು, ರಾಮ ಮಂದಿರದ ಗರ್ಭಗುಡಿ ನಿರ್ಮಾಣಕ್ಕೆ ವಿಶೇಷ ಕಾಳಜಿಯನ್ನ ವಹಿಸಲಾಗಿತ್ತು. ಇದಕ್ಕಾಗಿ ಭಾರತದ ಟಾಪ್ ಕಂಪನಿಗಳಿಗೆ ಕಾಂಟ್ರಾಕ್ಟ್ ಕೊಡೋದಕ್ಕೆ ಟ್ರಸ್ಟ್ ಹುಡುಕಾಟ ನಡೆಸ್ತಾ ಇತ್ತು. ಆ ಸಂದರ್ಭದಲ್ಲಿ ಈ ಕಾಂಟ್ರಾಕ್ಟ್ ಫೈನಲ್ ಆಗೋದು ಮಾಕ್ರಾನಾ ಮಾರ್ಬಲ್ ಕಂಪನಿಗೆ. ಅಂದಹಾಗೆ ಈ ಕಂಪನಿ ರಾಜಸ್ಥಾನ ಮೂಲದ ಮುಸ್ಲಿಂ ಕುಟುಂಬಕ್ಕೆ ಸೇರಿದ್ದು. ಆಗ್ರಾದಲ್ಲಿರೋ ತಾಜ್ ಮಹಲ್ ಹಾಗೂ ಕೋಲ್ಕತಾದಲ್ಲಿರೋ ಫೇಮಸ್ ವಿಕ್ಟೋರಿಯಾ ಸ್ಟ್ಯಾಚ್ಯೂ ನಿರ್ಮಾಣ ಮಾಡಿರೋ ಹೆಗ್ಗಳಿಕೆ ಈ ಕಂಪನಿಗೆ ಇದೆ.
ಮಾಕ್ರಾನ ಮಾರ್ಬಲ್ ಕಂಪನಿಗೆ ಈ ಕಾಂಟ್ರಾಕ್ಟ್ ನೀಡ್ತಾ ಇದ್ದಂತೆ ಖುಷಿಯಿಂದ ಒಪ್ಪಿಕೊಳ್ತಾರೆ. ಇಡೀ ದೇಶವೇ ಎದುರು ನೋಡ್ತಾ ಇರೋ ಅಯೋಧ್ಯ ರಾಮ ಮಂದಿರಕ್ಕಾಗಿ ಕೆಲಸ ಮಾಡ್ತಾ ಇರೋದು ನಮ್ಮ ಅದೃಷ್ಟ. ಆದ್ರಿಂದ ಈ ಕೆತ್ತನೆಯನ್ನ ಶ್ರೀರಾಮನಿಗೆ ಅರ್ಪಿಸುತ್ತೇವೆ ಅಂತ ಸಂತಸದ ಮಾತುಗಳನ್ನ ಆಡಿರ್ತಾರೆ ಮಾಕ್ರಾನ ಮಾರ್ಬಲ್ ಕಂಪನಿ ಮುಖ್ಯಸ್ಥ ರಜ್ಮಾನ್. ಇನ್ನು ಇದಕ್ಕಾಗಿ ವಿಶೇಷ ಗ್ರಾನೈಟ್ಗಳನ್ನ ಬಳಕೆ ಮಾಡಲಾಗ್ತಾ ಇದ್ದು, ಮಕರ ಸಂಕ್ರಾಂತಿ ಒಳಗೆ ಗರ್ಭಗುಡಿ ಕೆಲಸವನ್ನ ಸಂಪೂರ್ಣವಾಗಿ ಮುಗಿಸೋದಾಗಿ ತಿಳಿಸಲಾಗಿದೆಯಂತೆ. ಇದೆಲ್ಲದರ ಮಧ್ಯೆ ಸದ್ಯ ದೇಶದಲ್ಲಿ ಒಬ್ಬ ಮುಸ್ಲಿಂ ಯುವತಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಾಳೆ. ಮುಂಬೈನ ಮುಸ್ಲಿಂ ಯುವತಿ ಶಬ್ನಂ ಶೇಖ್ ಎಂಬುವವರು ಮುಂಬೈನಿಂದ ಅಯೋಧ್ಯೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ತಮ್ಮ ಸಹಚರರಾದ ರಮಣ್ ರಾಜ್ ಶರ್ಮಾ ಮತ್ತು ವಿನೀತ್ ಪಾಂಡೆ ಜೊತೆಯಲ್ಲಿ ಶಬನಂ ಸಾವಿರದ ನಾನೂರ ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನ ಕಾಲ್ನಡಿಗೆಯಲ್ಲಿ ಪ್ರಯಾಣ ಮಾಡಲು ರೆಡಿಯಾಗಿದ್ದಾರೆ. ರಾಮನ ಕಟ್ಟ ಭಕ್ತಿಯಾಗಿರುವ ಶಬನಂ ಶೇಖ್ ಅವರು ಶ್ರೀರಾಮನ ಬ್ಯಾನರ್ ಹಾಗೂ ಧ್ವಜವನ್ನ ಹಿಡಿದು ನಡೆದು ಬರ್ತಾ ಇರೋ ಚಿತ್ರಗಳು ಹಾಗೂ ವಿಡಿಯೋಗಳು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ. ಶಬನಂ ಮುಸ್ಲಿಂ ಸಮುದಾಯದಿಂದ ಬಂದವಳಾಗಿದ್ರು ಕೂಡ ಶ್ರೀರಾಮನ ಆರಾಧಕಿಯಂತೆ. ರಾಮನನ್ನ ಪೂಜಿಸಲು ಒಬ್ಬ ಹಿಂದುವೇ ಆಗ್ಬೇಕು ಅಂತ ಏನೂ ಇಲ್ಲ. ಈ ಮಾತನ್ನ ಹೆಮ್ಮೆಯಿಂದ ಪ್ರತಿಪಾದಿಸ್ತಾರೆ ಶಬ್ನಂ ಶೇಖ್. ರಾಮನನ್ನ ಆರಾಧಿಸೋಕೆ ಉತ್ತಮ ಮಾನವನಾಗಿರೋದು ಬಹಳ ಮುಖ್ಯ. ಭಗವಾನ್ ರಾಮನು ಅವರ ಜಾತಿ ಹಾಗೂ ಧರ್ಮವನ್ನ ಲೆಕ್ಕಿಸದೆ ಎಲ್ಲರಿಗೂ ಸೇರಿದವರು. ಸದ್ಯ ಅಯೋಧ್ಯ ರಾಮನನ್ನ ದರ್ಶನ ಮಾಡೋದೊಂದೇ ತನ್ನ ಗುರಿ ಅಂತ ದಾರಿಯಲ್ಲಿ ಸಿಗುವವರೊಂದಿಗೆ ಖುಷಿಯಿಂದ ಹೇಳಿಕೊಳ್ತಾರೆ ಶಬ್ನಂ ಶೇಖ್. ಪ್ರತಿನಿತ್ಯ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ನಡೀತಾ ಅಯೋಧ್ಯೆ ಕಡೆಗೆ ಹೆಜ್ಜೆ ಹಾಕ್ತಾ ಇದ್ದಾರೆ ಶಬನಂ ಹಾಗೂ ಅವರ ಸ್ನೇಹಿತರು. ಇನ್ನು ಎಲ್ರಿಗೂ ತಿಳಿದಿರೋ ಹಾಗೆ ರಾಮ ಮಂದಿರ ನಿರ್ಮಾಣಕ್ಕಾಗಿ ಹಿಂದೂ ಸಮುದಾಯದಿಂದ ದೊಡ್ಡ ಮಟ್ಟದಲ್ಲಿ ದೇಣಿಗೆ ಬಂದಿದೆ ಅನ್ನೋದು ಅದು ವಾಸ್ತವ ಕೂಡ. ಆದ್ರೆ ವಿಜಯವಾಡದಲ್ಲಿ ಮುಸ್ಲಿಂ ಯುವತಿಯೊಬ್ಬಳು ರಾಮ ಮಂದಿರ ನಿರ್ಮಾಣಕ್ಕಾಗಿ ದೇಣಿಗೆಯನ್ನ ಸಂಗ್ರಹಿಸಿದ್ರು. ಎಸ್, ತೆಹರಾ ಟ್ರಸ್ಟ್ನ ಆರ್ಗನೈಸರ್ ಜಹಾರಾ ಬೇಗಂ ಎನ್ನುವವರು ರಾಮ ಮಂದಿರ ನಿರ್ಮಾಣಕ್ಕಾಗಿ ದೇಣಿಗೆ ಸಂಗ್ರಹ ಅಭಿಯಾನವನ್ನ ನಡೆಸಿದ್ರು. ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರೂ ಕೂಡ ಸ್ವ ಆಸಕ್ತಿಯಿಂದ ಮುಂದೆ ಬಂದು ದೇಣಿಗೆ ನೀಡಿ ಅಂತ ಅವರು ಕರೆ ನೀಡಿದ್ರು. ಹತ್ತು ರೂಪಾಯಿಯಿಂದ ಹಿಡಿದು ನಿಮ್ಮ ಕೈಲಾದಷ್ಟು ಎಷ್ಟು ಹಣವನ್ನಾದರೂ ರಾಮ ಮಂದಿರಕ್ಕೆ ನೀಡಿ ಅಂತ ತಮ್ಮ ಸಮುದಾಯದವರಲ್ಲಿ ಮನವಿಯನ್ನ ಮಾಡಿದ್ರು. ಶ್ರೀರಾಮ ಜನಿಸಿದ್ದ ಪುಣ್ಯಭೂಮಿ ಭಾರತದಲ್ಲಿ ಹುಟ್ಟಿರೋದು ನಮ್ಮ ಅದೃಷ್ಟ. ಅದರಲ್ಲೂ ನಮ್ಮ ಕಾಲದಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ ಅನ್ನೋದು ಕೂಡ ಖುಷಿಯ ವಿಚಾರ. ಧರ್ಮದ ನಿಜವಾದ ಅರ್ಥವನ್ನ ತಿಳಿಸಿದ್ದು ಶ್ರೀರಾಮ. ಶ್ರೀರಾಮ ಕೇವಲ ಭಾರತಕ್ಕೆ ಸೀಮಿತವಲ್ಲ, ಶ್ರೀರಾಮ ಇಡೀ ಜಗತ್ತಿಗೆ ಆದರ್ಶ. ಏನೋ ಭಾರತದಲ್ಲಿ ಅದೆಷ್ಟೋ ಮಸೀದಿ, ಈದ್ಗಾ ಹಾಗೂ ಖಬರ್ ಸ್ಥಾನಗಳಿಗೆ ಹಿಂದೂ ಸಮುದಾಯ ಜಾಗ ಹಾಗೂ ಹಣವನ್ನ ನೀಡಿದೆ. ಆದ್ರಿಂದ ನಾವು ಈ ಸಂದರ್ಭದಲ್ಲಿ ರಾಮ ಮಂದಿರಕ್ಕೆ ಹಣ ನೀಡೋ ಮೂಲಕ ಸೌಹಾರ್ದತೆಯನ್ನ ಮೆರೆಯಬೇಕು ಅಂತ ಅವರು ಸಂದೇಶವನ್ನ ಸಾರಿದ್ರು. ಏನೋ ರಾಮ ಮಂದಿರಕ್ಕೆ ಮುಸ್ಲಿಂ ಸಮುದಾಯದ ಪ್ರಮುಖರಿಂದಲೂ ಕೂಡ ಅಪಾರ ಪ್ರಮಾಣದ ದೇಣಿಗೆ ಹರಿದು ಬಂದಿದೆ ಅನ್ನೋದನ್ನ ಇಲ್ಲಿ ಗಮನಿಸಲೇಬೇಕು.
ರಾಮ ಮಂದಿರ ಸ್ಥಾಪಿತವಾಗ್ತಾ ಇರೋ ಉತ್ತರ ಪ್ರದೇಶದಿಂದ ಹಿಡಿದು ಭಾರತದ ಉದ್ದಗಲಕ್ಕೂ ಹಲವರು ದೇಣಿಗೆಯನ್ನ ನೀಡಿದ್ದಾರೆ. ಫೈಜಾಬಾದ್ನಲ್ಲಿ ಮುಸ್ಲಿಂ ರಾಷ್ಟ್ರೀಯ ಮಂಚ್ನ ಸದಸ್ಯರು ರಾಮ ಮಂದಿರ ನಿರ್ಮಾಣಕ್ಕೆ ದೇಣಿಗೆಯನ್ನ ನೀಡ್ತಾರೆ. ಈ ಸಂದರ್ಭದಲ್ಲಿ ಮಾತನಾಡುವ ಅವರು, ಶ್ರೀರಾಮ ಹಿಂದೂಸ್ತಾನದಲ್ಲಿ ಜನಿಸಿದವನು, ನಾವು ಕೂಡ ಭಾರತದಲ್ಲಿ ಜನಿಸಿದವರೇ. ನಮ್ಮ ಹಿರಿಯರು ಶ್ರೀರಾಮನ ವಂಶದವರೇ ಆಗಿದ್ದಾರೆ. ಆದ್ರಿಂದ ಪ್ರವಾದಿಗೆ ಹೇಗೆ ನಾವು ಗೌರವವನ್ನ ಸಲ್ಲಿಸುತ್ತೇವೋ ಅದೇ ರೀತಿ ಶ್ರೀರಾಮನಿಗೂ ಗೌರವವನ್ನ ಸಲ್ಲಿಸ್ತೇವೆ ಅಂತ ತಿಳಿಸ್ತಾರೆ. ಅದರಲ್ಲೂ ಉತ್ತರ ಪ್ರದೇಶದ ಮುಜಫರ್ ನಗರದಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬರು ತೊಂಬತ್ತು ಲಕ್ಷ ಬೆಲೆ ಬಾಳುವ ತಮ್ಮ ಖಾಸಗಿ ಸ್ಥಳವನ್ನ ರಾಮ ಮಂದಿರಕ್ಕೆ ನೀಡಿದ್ದಾರೆ. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥರ ಹೆಸರಿಗೆ ಹಕ್ಕುಪತ್ರವನ್ನ ಹಸ್ತಾಂತರಿಸುವ ಮೂಲಕ ಶ್ರೀರಾಮ ಎಲ್ಲಾ ಸಮುದಾಯಗಳಿಗೂ ಸೇರಿದವನು ಅನ್ನೋ ಸಂದೇಶವನ್ನ ಸಾರಿದ್ದಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ ಮುಸ್ಲಿಂ ಸಮುದಾಯದವರು ರಾಮ ಮಂದಿರ ನಿರ್ಮಾಣಕ್ಕೆ ಇಟ್ಟಿಗೆಗಳನ್ನ ನೀಡುವ ಮೂಲಕ ಅಯೋಧ್ಯ ಶ್ರೀರಾಮನಿಗೆ ತಮ್ಮ ಗೌರವವನ್ನ ಸಲ್ಲಿಸಿದ್ದಾರೆ. ಉತ್ತರ ಪ್ರದೇಶ ಮಾತ್ರವಲ್ಲದೆ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಉತ್ತರ ಭಾರತದ ಹಲವು ರಾಜ್ಯಗಳಿಂದ ಮುಸ್ಲಿಂ ಧಾರ್ಮಿಕ ಸಂಘಟನೆಗಳು ಕೂಡ ರಾಮ ಮಂದಿರಕ್ಕಾಗಿ ದೇಣಿಗೆಯನ್ನ ನೀಡಿವೆ. ಇತ್ತ ಚೆನ್ನೈ ಮೂಲದ ಮುಸ್ಲಿಂ ಉದ್ಯಮಿಯೊಬ್ಬರು ರಾಮ ಮಂದಿರಕ್ಕಾಗಿ ಒಂದು ಲಕ್ಷ ದೇಣಿಗೆ ನೀಡಿದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಉಳಿದಂತೆ ಕಾಶಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಬೆಂಬಲಿಸ್ತಾ ಬಂದಿರೋ ಮುಸ್ಲಿಂ ಧಾರ್ಮಿಕ ನಾಯಕರಿಂದಲೂ ಕೂಡ ಅಪಾರ ಪ್ರಮಾಣದಲ್ಲಿ ದೇಣಿಗೆ ತಲುಪಿದೆ. ಕಾಶಿ ಸುತ್ತಮುತ್ತಲ ಇಪ್ಪತ್ನಾಲ್ಕು ಜಿಲ್ಲೆಗಳಿಂದ ಮುಸ್ಲಿಂ ಸಮುದಾಯದವರು ಸುಮಾರು ಎರಡು ಕೋಟಿ ರು ಹಣವನ್ನ ದೇಣಿಗೆ ರೂಪದಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ನೀಡಿದ್ದಾರೆ. ಇದಿಷ್ಟೇ ಅಲ್ಲದೆ ದೇಶದಾದ್ಯಂತ ಹಲವು ಮುಸ್ಲಿಂ ಧಾರ್ಮಿಕ ಮುಖಂಡರು ಕೂಡ ರಾಮ ಮಂದಿರಕ್ಕೆ ಕೈ ಜೋಡಿಸುವಂತೆ ತಮ್ಮ ಸಮುದಾಯದ ಎಲ್ಲರಿಗೂ ಕರೆ ನೀಡ್ತಾ ಇದ್ದಾರೆ. ಯಾಕಂದ್ರೆ ರಾಮ ಮಂದಿರ ಕೇವಲ ಧಾರ್ಮಿಕ ಸಂಕೇತವಲ್ಲ, ಬದಲಾಗಿ ಭಾರತದಲ್ಲಿ ಧರ್ಮ ಧರ್ಮಗಳನ್ನ ಬೆಸೆಯುವ ಸಂಕೇತವಾಗಿದೆ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇತಿಹಾಸವನ್ನ ಸರಿಪಡಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ನಿಜ. ಆದರೆ ಇತಿಹಾಸದಲ್ಲಿ ನಡೆದು ಹೋದ ತಪ್ಪುಗಳನ್ನ ಸರಿಪಡಿಸಬಹುದು ಅನ್ನೋದಕ್ಕೆ ಶ್ರೀರಾಮ ಮಂದಿರ ದೊಡ್ಡ ಉದಾಹರಣೆಯಾಗಿದೆ. ಮೇಲ್ನೋಟಕ್ಕೆ ರಾಮ ಮಂದಿರ ಹಿಂದೂಗಳ ಪ್ರತೀಕವಾಗಿದ್ರೂ ಅಲ್ಲಿ ಬೇರೆ ಧರ್ಮೀಯರಿಗೆ ನಿಷೇಧವನ್ನ ಹೇರಲಾಗಿಲ್ಲ. ಶ್ರೀರಾಮನಲ್ಲಿ ನಂಬಿಕೆ ಹೊಂದಿರೋ ಯಾವ ವ್ಯಕ್ತಿಯಾದರೂ ಕೂಡ ಅಲ್ಲಿಗೆ ತೆರಳಿ ಶ್ರೀರಾಮನ ದರ್ಶನವನ್ನ ಪಡೆಯಬಹುದಾಗಿದೆ, ರಾಮನ ಪೂಜೆಯನ್ನ ಮಾಡಬಹುದಾಗಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಶ್ರೀರಾಮ ಮಂದಿರ ಇಡೀ ವಿಶ್ವದಲ್ಲೇ ಸೌಹಾರ್ದತೆಯ ಸಂಕೇತವಾಗಲಿದೆ ಅಂತ ಹೇಳಲಾಗ್ತಿದೆ. ಆದ್ರಿಂದ ರಾಮ ಮಂದಿರ ಉದ್ಘಾಟನೆ ಬಳಿಕ ವೈಭವೋಪೇತವಾಗಿ ನಿರ್ಮಿತವಾಗಿರೋ ಭವ್ಯ ಮಂದಿರವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕೋಟ್ಯಂತರ ಜನರು ಕಾಯ್ತಾ ಇದ್ದಾರೆ. ಅಲ್ಲದೆ ಅಯೋಧ್ಯ ದರ್ಶನಕ್ಕೆ ಎಲ್ಲಾ ರೀತಿಯ ಸಂಪರ್ಕ ವ್ಯವಸ್ಥೆ ಸಿದ್ಧವಾಗ್ತಾ ಇದ್ದು, ಸುಲಭದಲ್ಲಿ ಭಕ್ತಾದಿಗಳು ರಾಮ ಮಂದಿರಕ್ಕೆ ಬರಲು ಸಿದ್ಧತೆ ಮಾಡಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ರಾಮ ಮಂದಿರ ಉದ್ಘಾಟನಾ ಹಿನ್ನೆಲೆ ವಿವಿಧ ವಲಯಗಳಲ್ಲಿ ಸುಮಾರು ಐವತ್ತು ಸಾವಿರ ಕೋಟಿ ಬಿಸ್ನೆಸ್ ಆಗ್ತಾ ಇದೆ ಅಂತ Trade Body Confederation of All India Traders C I A T ವರದಿ ಮಾಡಿದೆ. ಒಟ್ನಲ್ಲಿ ಶ್ರೀರಾಮ ಮಂದಿರ ಅನ್ನೋದು ಹಿಂದೂಗಳ ಪ್ರತೀಕ ಮಾತ್ರವಲ್ಲದೆ ಇಡೀ ಭಾರತದ ಪ್ರತೀಕ ಅನ್ನೋದು ಸಾಬೀತಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.